ಚಿಪ್ಪಿನೊಳಗಡೆ ಮುತ್ತು ಮಲಗಿದೆ, ಮುತ್ತಿನೊಳಗಡೆ ಮತ್ತು ಮಲಗಿದೆ, ಮತ್ತು ಈಗ ನೆತ್ತಿಗೇರಿದೆ ಮರುಭೂಮಿಗೆ ಮಳೆ ಇಳಿದಿರೋ ಹಾಗೆ ಅದು ಹೇಗೆ ತಾನನನ. ಚಿಪ್ಪಿನೊಳಗಡೆ ಮುತ್ತು ಮಲಗಿದೆ, ಮುತ್ತಿನೊಳಗಡೆ ಮತ್ತು ಮಲಗಿದೆ, ಮತ್ತು ಈಗ ನೆತ್ತಿಗೇರಿದೆ ಮರುಭೂಮಿಗೆ ಮಳೆ ಇಳಿದಿರೋ ಹಾಗೆ ಅದು ಹೇಗೆ ತಾನನನ. ಕಣ್ಣ ಮುಂದೆ ಬಂದೆ ನೀನು ಅಂದೆ ಮೊದಲ ಕನಸು ಕಂಡೆ ನಾನು. ಓ ಕಣ್ಣ ಮುಂದೆ ಬಂದೆ ನೀನು ಅಂದೆ ಮೊದಲ ಕನಸು ಕಂಡೆ ನಾನು. ಆ ಕನಸಲ್ಲಿ ನಾರಾಣಿ ನೀರಾಜನೋ ನಿನ್ನ ತೋಳಿನ ಅರಮನೆಯಲ್ಲಿ ನಾನು. ಸಾವು ಕೂಡ ನನ್ನ ನಿನ್ನ ಬೇರೆ ಮಾಡೋ ಮಾತೇ ಇಲ್ಲ ಇನ್ನ. ನಿನ್ನ ನಗುವಾಗಿ ನಿರಳಾಗಿ ಕಾಪಾಡುವೆ, ಮರಳಿ ಮರಳಿ ಮತ್ತೆ ಜನಿಸಿ ಬರುವೆ. ಚಿಪ್ಪಿನೊಳಗಡೆ ಮುತ್ತು ಮಲಗಿದೆ, ಮುತ್ತಿನೊಳಗಡೆ ಮತ್ತು ಮಲಗಿದೆ, ಮತ್ತು ಈಗ ನೆತ್ತಿಗೇರಿದೆ ಮರುಭೂಮಿಗೆ ಮಳೆ ಇಳಿದಿರೋ ಹಾಗೆ ಅದು ಹೇಗೆ ತಾನನನ. ದೂರ ಇನ್ನೂ ದೂರ ದೂರ ಕರೆದುಕೊಂಡು ಹೋಗು ಮಾಯಾಗಾರ. ಹೋ ದೂರ ಇನ್ನೂ ದೂರ ದೂರ ಕರೆದುಕೊಂಡು ಹೋಗು ಮಾಯಾಗಾರ. ಈ ಭುವಿಯಾಚೆ ಕಡಲಾಚೆ ಮುಗಿಲಾಚೆಗೆ ಪ್ರತಿ ಜನ್ಮಕ್ಕೂ ಜೊತೆ ಬದುಕುವ ಹಾಗೆ. ಸೂರ್ಯ ಚಂದ್ರ ಎರಡು ತಂದು ನಿನ್ನ ಕಿವಿಗೆ ಇಡುವೆ ಒಡವೆ ಇಂದು. ಈ ಯುಗದಾಚೆ ಜಗದಾಚೆ ಬಾನಾಚೆಗೂ ಹುಡುಕಿ ಹುಡುಕಿ ಕೊಡುವೆ ಖುಷಿಯ ತಂದು. ಚಿಪ್ಪಿನೊಳಗಡೆ ಮುತ್ತು ಮಲಗಿದೆ, ಮುತ್ತಿನೊಳಗಡೆ ಮತ್ತು ಮಲಗಿದೆ, ಮತ್ತು ಈಗ ನೆತ್ತಿಗೇರಿದೆ ಮರುಭೂಮಿಗೆ ಮಳೆ ಇಳಿದಿರೋ ಹಾಗೆ ಅದು ಹೇಗೆ ತಾನನನ. ನಾ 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 ನಾ. ಹೇ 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 ಹೇ. ಈ ಸಾಂಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.